Hi guys, welcome back to my YouTube channel. ಇವತ್ತು ಶ್ರೀರಾಮ ನವಮಿ, ಎಲ್ಲರಿಗೂ ಹ್ಯಾಪಿ ಶ್ರೀರಾಮ ನವಮಿ. ಇವಾಗ ಟೈಮ್ ಎಲ್ಲ ಆಗಿದೆ, ಅದಕ್ಕೆ ಟಕ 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 ಅಂತ ಅಡುಗೆ ಮಾಡ್ತಾಯಿದ್ದೀವಿ. ನಂಗೆ ಹಬ್ಬ ಗೊತ್ತಿಲ್ಲ, ನಿನ್ನೆ ಹಬ್ಬ ಅಂತ ಹೇಳ್ಬಿಟ್ಟು. ಅದಕ್ಕೆ ನಿನ್ನೆ ಹಬ್ಬ ಅಂತಲೇ ಗೊತ್ತಿಲ್ಲ, ನೈಟ್ ಗೊತ್ತಾಯಿತು 9 ಗಂಟೆಗೆ. ಅದಕ್ಕೆ ಸರಿ ಅಂತೆಲ್ಲ ಪ್ರಿಪ್ರೇಷನ್ ಮಾಡಿ ಟಕ್ ಟಕ ಅಂತ ಮಾಡ್ತಾಯಿದ್ದೀನಿ. ಜಾಸ್ತಿ ವೆರೈಟೀಸ್ ಮಾಡ್ತಾಯಿಲ್ಲ, ಹೆಸರುಬೇಳೆ, ಪಾನಕ, ಮಜ್ಜಿಗೆ ಅಷ್ಟೇ. ಕಾಳು ಮಾಡ್ತಾಯಿದ್ದೆ ಯಾವಾಗೂ, ಅದು ಮಾಡೋಕ್ಕಾಗಿಲ್ಲ, ನೆನಪು ಬಂದಿಲ್ಲ, ಖಾಲಿ ಆಗೋಗಿತ್ತು. ತರ್ಸೋಕ್ಕೂ ಟೈಮ್ ಆಗೋಗಿತ್ತು, 9:30 ಎಲ್ಲ ಕ್ಲೋಸ್ ಇರುತ್ತೆ ಅಂಗಡಿಗಳು. ಅದಕ್ಕೆ ಅದನ್ನು ಸ್ಕಿಪ್ ಮಾಡಿ 3 ಮಾಡ್ತಾಯಿದ್ದೀನಿ. ಇನ್ನೇನು ವೆರೈಟೀಸ್ ಜಾಸ್ತಿ ಮಾಡ್ತಾಯಿಲ್ಲ, ಸಿಂಪಲಾಗಿ ಈ ಸತಿ ಶ್ರೀರಾಮ ನವಮಿ ಕಂಪ್ಲೀಟ್ ಆಗುತ್ತೆ. ಬನ್ನಿ, ಇವಾಗ ಏನೇನು ಮಾಡ್ತೀನಿ, ಏನು ಮಾಡ್ತೀನಿ ಅಂತ ನೋಡೋಣ. ತಿಂಡಿ ಮಜ್ಜಿಗೆ ರೆಡಿ, ಇಲ್ಲಿ ಪಾನಕ ಕರಗ್ತಾ ಇದೆ, ಕರಗಬೇಕು. ಇಲ್ಲಿ ಹೆಸರು ಬೇಳೆ ಇಷ್ಟೇ. ಇವಾಗ ಪ್ರಸಾದ ಎಲ್ಲ ರೆಡಿಯಾಗಿದೆ. ಇವಾಗ ಪೂಜೆ ರೆಡಿ ಮಾಡಬೇಕು.
ಜೈ.
ಮನು ಮಾಂಸ ನಮ್ಮ ಮೋಕ್ಷಿತ ಹೆಸರು ಬೇಳೆ ತಿಂತಾ ಇದ್ದಲ್ಲ. ಅಯ್ಯೋ, ನಂಗೆ ಆಗ್ಲಿ ಎತ್ಕೊಂಡಿಂದ್ರಿ.
ವೇದ ವಿನುತ ರಾಜಮಂಡಲ ಶ್ರೀರಾಮಚಂದ್ರ ಧರ್ಮ ಕರ್ಮ ಯುಗಳ
ಅಲ್ಲೇ ಸುಮ್ಸ ನಮ್ಮ ಮಕ್ಕಳು ಹಾಕಿಸಲ್ಲ.
ದಶರಥ ರಾಮ ಗೋವಿಂದ.
ಇನ್ನೂ ಕಾಣಿಸ್ತಾನ.
ದಶಮುಖ ಸಂಹಾರ ಧರಣಿ ಜಪತಿ ರಾಮ ಶಶಿಧರ ಪೂಜಿತ ಶಂಖ ಚಕ್ರಧರ.
ಇವಾಗ ಟೆಂಪಲ್ ಹೋಗ್ತಾ ಇದೀವಿ. ಪೂಜೆ ಎಲ್ಲ ಮುಗ್ದಿದೆ, 1 ಗಂಟೆ ಟೈಮ್ ಇವಾಗ. ಇವಾಗ ಇಲ್ಲೊಂದು ಟೆಂಪಲ್ ಇದೆ, ಅದು ನೋಡ್ಕೊಂಡು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂತ ಇದ್ವಿ. ನೋಡೋಣ ಈ ಟೆಂಪಲ್ ಇದೆಯೋ ಇಲ್ಲ ಕ್ಲೋಸ್ ಆಗಿದೆ ಅಂತ ಚೆಕ್ ಮಾಡ್ಕೊತೀವಿ. ನಾರ್ಮಲ್ తీసుకుంటాం, ಏನು ವೀಡಿಯೋ ಬರ್ತಾರೆ. ಟೆಂಪಲ್ ಕ್ಲೋಸ್ ಆಗಿದೆ, ಅದಕ್ಕೆ ವಾಪಸ್ ಹೋಗ್ತಾ ಇದ್ದೀವಿ. ಅಷ್ಟು ದೂರ ನಡ್ಕೊಂಡು ಹೋಗಿ ಬಂದ್ವಿ, ದೇವ್ರ ದರ್ಶನ ಮಾತ್ರ ಆಗಿಲ್ಲ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇವತ್ತು ಕ್ಲೋಸ್ ಮಾಡಲ್ಲ, ಇವತ್ತೇನು ಕ್ಲೋಸ್ ಮಾಡೋ ಗೊತ್ತಿಲ್ಲ. ತುಂಬ ದೂರದಿಂದ ಕೂಡ ಬಂದಿದ್ದಾರೆ, ಟ್ರಿಪ್ಸಿಂದ ಬರೋರು ಕೂಡ ಬಂದಿದ್ದಾರೆ, ಆದರೆ ಕೂಡ ಕ್ಲೋಸು, ಯಾರೂ ನೋಡೋಕ್ಕಾಗಿಲ್ಲ. ನಾನು ತುಂಬ ದಿವಸದಿಂದ ಅನ್ಕೊತಿದ್ದೆ ಹೋಗ್ಬೇಕು ಹೋಗ್ಬೇಕಂತ, ಹೋಗಿದ್ರೆ ಕ್ಲೋಸು. ಅದಕ್ಕೆ ಚಿಪ್ಸ್ ತೊಗೊಂಡು ಬಂದ್ವಿ. ಸುಸ್ತಾಗ್ಬಿಟ್ಟಿದೆ. ಇವಾಗ ತಿಂದುಬಿಟ್ಟು ಊಟ ಸುಧಾ ಅವ್ರ ಮನೆಗೆ ಹೋಗಬೇಕು. ಹಂಗೆ ವಿಷ್ಣು ದೇವಸ್ಥಾನಕ್ಕೆ ದರ್ಶನ ಮಾಡಿಕೊಂಡು ಬರೋವಾಗ ಗಂಗಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅದು ಸ್ವಲ್ಪ ಆಟಾಡ್ಕೊಂಡು ಮಾತಾಡ್ಕೊಂಡು ಬರೋಣ ಅಂತ ಡಿಸೈಡ್ ಆಗಿದ್ದೀನಿ. ನಮ್ಮ ಮೋಕ್ಷಿತ ಹಾಲು ಕುಡಿತಿದ್ದಲ್ಲಿ. ನಮ್ಮ ಅಕ್ಕ ಮನೆಗೆ ಹೋಗೋ ಪ್ಲ್ಯಾನ್ ಡ್ರಾಪ್ ಆಯಿತು. ಯಾಕಪ್ಪ ಅಂದರೆ ನಮ್ಮ ಮನು ಮಲ್ಕೊಂಡು ನಿದ್ದೆ ಮಾಡಿದವನು 2 ಅವರ್ಸ್ ಆದಮೇಲೆ ಎದ್ದಿದ್ದಾನೆ. ಅದಕ್ಕೆ ಬ್ಯಾಕ್ಗ್ರೌಂಡ್ ಅಂತ చాలా జూమ్గా ఉంది కదా, బ్లర్గా ఉంది ಬ್ಯಾಕ್ಗ್ರೌಂಡು. ಅದಕ್ಕೆ ಇವಾಗ ನೆಕ್ಸ್ಟ್ ಯಾವಾಗ ಪ್ಲ್ಯಾನ್ ಮಾಡ್ಕೊಬೇಕು, ಏನು ಮಾಡೋಕ್ಕಾಗಲ್ಲ. మళ్ళీ ఏం చెప్పాలా?
ಬಾಯ್.
ಹಾಯ್ ಗೈಸ್, ಇದು ಶ್ರೀರಾಮನವಮಿ ಆದಮೇಲೆ ಥರ್ಡ್ ಡೇ ವೆಡ್ನೆಸ್ಡೇ ಅಂದರೆ ಥರ್ಡ್ ಡೇ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಅವತ್ತು ಸಾಯಂಕಾಲ ಹೆಲ್ತ್ ಚೆನ್ನಾಗಿಲ್ದ್ರೆ ಆಗೋಯ್ತು ಮೂವಾರ್ಗು, ಅದಕ್ಕೆ ವೀಡಿಯೋ ಏನು ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿಬಿಟ್ಟು ಇಲ್ಲಿ ಕುತ್ಕೊಂಡಿದ್ದಾರೆ.
ఇటు చూడు ప్రియా, ఓ ప్రియా, నిన్నే, నన్ను చూడు.
ಈ ದಯಾಲ್ ದಿಬ್ಬನ್ ಮಾಡ್ಕೊಂಡು
నన్ను ప్రియా అని పిలుస్తావేంటే వగలని?
cooking, dosa cooking, cleaning kitchen.
కళ్ళు కాకులు పొడిచాయా ఏంటి? పో.
ಇಲ್ಲಿ ಮೋಕ್ಷಿತ್ ಆಟ ಆಡ್ತಾರೆ. ಬೆಡ್ಡೆಲ್ಲ ಕಿತ್ತಾಕ್ಬಿಟ್ಟು ಹಾಲು ಕುಡ್ದು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ.
త్వరలోనే తీర్చుకుంటా. నీ అంతు చూస్తా.
ನಾನು ಪೇಷಂಟ್ ಅಲ್ವಾ, ಅದಕ್ಕೆ ನಾನೇನು ಮಾಡಲ್ಲ.
మంచివారి పగ కోసం వెళ్ళిన మధుర వెళ్ళిపోయింది.
ಸ್ವಲ್ಪ ಪರವಾಗಿಲ್ಲ. ನಾಳೆ ಅಭಿಷೇಕ ಮಾಡಿಸ್ಬೇಕು ಸಾಯಿಬಾಬಾಗೆ, ತುಂಬ ದಿವಸದಿಂದ ಅನ್ಕೊತಾ ಇದ್ದೆ, ಆದರೆ ಮಾಡ್ಸೋಕ್ಕಾಗಿರಲಿಲ್ಲ.
ఇదిలా ఉండగా ప్రేతనగరానికి చాలా దూరంలో ప్రతాప అనే ఊరిలో
ನಾಳೆ ಮಾಡ್ಸೋಣ ಅನ್ಕೊತಿದ್ದೀವಿ. ಹೋಗಿ ಇನ್ನೂ ಮಾತಾಡಿಲ್ಲ, ಸುಬ್ಬ ಹೋಗಿ ಮಾತಾಡ್ಕೊಂಡ್ ಬರ್ತಾರೆ.
సోమేష్ వాళ్ళ తల్లిదండ్రులతో కలిసి జీవిస్తూ ఉన్నాడు.
ಅಷ್ಟ್ರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ ಅನ್ಕೊತಾ ಇದ್ದೀನಿ.
సోమేష్ సంపన్నుడు, బుద్ధిమంతుడు.
ಸ್ವಲ್ಪ ಬೆಟರ್ ಆಗುತ್ತೆ ಇವತ್ತಿಗೆ.
కానీ ఒకరిలోని గురి ఉండడం వల్ల అందరూ సోమేష్ని ఎగతాళి చేస్తూ ఉంటారు.
ಟ್ಯಾಬ್ಲೆಟ್ಸ್ ಎಲ್ಲ ನುಂಗಿದ್ರೆ ಅನ್ಕೊತಾ ಇದ್ದೀನಿ, ಸರಿ ಹೋಗುತ್ತೆ. ಒಂದು 50% ಇದೆ, 50% ವಾಸಿ ಆಗಿದೆ. ಸುಸ್ತು ಅವೆಲ್ಲ ಇದೆ ಅಷ್ಟೇ.
ఇదిలా ఉండగా ఒకరోజు సోమేష్ వాళ్ళ అమ్మ నాన్న అనారోగ్యంతో చనిపోయారు.
ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ತುಂಬ ಕೆಲಸ ಇದೆ ಇವತ್ತು. ಇವತ್ತೇನೇನೇನು ಮಾಡ್ತೀನಿ ಅಂತೆಲ್ಲ ನೋಡಿಸ್ತೇನೆ ನಿಮಗೆ.
పాపం సోమేష్ ఒంటరివాడైపోయాడు. దిగులుగా ఉన్న సోమేష్ వాళ్ళ ఊరిలో దూరం ప్రసన్న, దావల్ తన భార్య పిల్లలతో వచ్చి.
ಪೂಜೆ ಮಾಡಿದ್ದಾರೆ ಸುಬ್ಬು, ಫುಲ್ ಘಾಟು ಇದಾಕಿದ್ದ ಸಾಂಬ್ರಾಣಿ, ಅದಕ್ಕೆ. ಬನ್ನಿ, ಇನ್ನು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಟೀ ಬಿಸ್ಕೆಟ್ ತಿಂದಿರೋದು. ಮತ್ತೆ ನಾನು ವೆಯ್ಟ್ ಹಾಕ್ತೀನಿ ಜಾಸ್ತಿನೇ, ಅಷ್ಟರಲ್ಲಿ ಮ್ಯಾನೇಜ್ ಪ್ರಿಪ್ರೇಷನ್ ಮಾಡಿಕೊಂಡು ಇಲ್ಲಿ ಸ್ಯಾಂಡ್ವಿಚ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ವೆಜಿಟೇಬಲ್ ಸ್ಯಾಂಡ್ವಿಚ್ ಮಾಡ್ತೇನೆ ವೈಟ್ ಬ್ರೆಡ್ಡಲ್ಲಿ. ಆಮೇಲೆ ಸೊಪ್ಪು ಸಾರು, ಇಲ್ಲಿ ಮೆಣಸು ಫ್ರೆಶ್ಶಾಗಿ ರೆಡಿ ಮಾಡ್ಕೊತಾ ಇರೋ ಮೆಣಸು, ಮೈನೀಸ್ ಕೂಡ ಹಾಕಿ ಮಾಡ್ತಾ ಇರೋದು. ಮೈನೀಸ್ ಕೂಡ పగిలిపోతా ఉండే. ರೈಸ್ಗೆ ಇಕ್ತಾ ಇದ್ದೇನೆ. ಒಬ್ರು ಇಲ್ಲಿ ಕಿಚನಲ್ಲಿ ಫ್ರಿಜ್ಜಲ್ಲಿ ಮೈನೀಸ್ ಎಲ್ಲ ಎತ್ಕೊಡ್ತಿದ್ದಾರೆ, ಬಟರ್ ಕೂಡ.
ಇಷ್ಟು ದೊಡ್ಡ ಕ್ಯಾಬೇಜಲ್ಲಿ ಇಷ್ಟೇ ಹಾಕಿರೋದು ನಾನು. ಇನ್ನು ಇದರಲ್ಲಿ ನಾ ಮೋಮೋಸ್ ಯೂಸ್ ಮಾಡಬೇಕು. ಮೋಮೋಸ್ಗೆ ಸೋಯಾ ಸಾಸ್ ಇಲ್ಲ ಅಂತ ಮೋಮೋಸ್ ಮಾಡ್ತಿಲ್ಲ. ಇದನ್ನೆಲ್ಲ ಪ್ರಿಪ್ರೇಷನ್ ಮಾಡಿ ಮತ್ತೆ ಯಾವ ಥರ ಮಾಡಬೇಕು ಅಂತ ನಿಮ್ಗೆ ನೋಡಿಸ್ತೀನಿ. ಇವಾಗ ಟೊಮೊಟೊ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಏನೇನು ಹಾಕಿದ್ದೀನಿ ಅಂದರೆ ಕ್ಯಾಬೇಜ್, ಕ್ಯಾರೆಟ್, ಕ್ಯಾಪ್ಸಿಕಮ್, ಆನಿಯನ್ ಇಷ್ಟೇ. ಆಮೇಲೆ ಸೌತೆಕಾಯಿ, ಇವಾಗ ಟೊಮೊಟೊ. ಹೆಲ್ದಿ ಸ್ಯಾಂಡ್ವಿಚ್ ಇದು. ಬ್ರೌನ್ ಬ್ರೆಡ್ಡಲ್ಲಿ ಮಾಡಿಕೊಂಡ್ರೆ ಇನ್ನು ಸ್ವಲ್ಪ ಹೆಲ್ದಿ. ನಾವು ವೈಟ್ ಬ್ರೆಡ್ಡಲ್ಲಿ ಮಾಡ್ಕೊತಾ ಇದ್ದೀವಿ. ಮತ್ತು ಮೈನೀಸ್ ಹಾಕ್ಕೊತಾ ಇದ್ದೀವಿ. ಮೈನೀಸ್ ಹಾಕ್ಕೊಂಡಿರೋ ಇದ್ದರೆ ಇನ್ನೂ ಒಳ್ಳೆಯದು. ಮೊಸರು ಹಾಕ್ಕೊಳ್ಳಿ, ಯೋಗಟ್ ಹಾಕ್ಕೊಂಡ್ರೆ ಆದಷ್ಟು ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿಕೊಂಡ್ರೆ ನಿಮಗೆ ಬಾಯಿ ಸಿಗ್ದಿರ ಇರುತ್ತೆ. ಫಸ್ಟ್ ಟೈಮ್ ಟೊಮೊಟೊ ಅಂದರೆ ಆಗಲ್ಲ, ಅದಕ್ಕೆ ತುಂಬ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ತೀನಿ. ಇದು ನೋಡಿ, ಚಾಪರಲ್ಲಿ ಹಾಕಿ ಈ ಥರ ಚಾಪ್ ಮಾಡಿದ್ದೀನಿ. ಈ ಥರ ಚಾಪ್ ಮಾಡಿಕೊಂಡ್ರೆ ಬಾಯಿ ಸಿಗ್ದಿರ ಇರುತ್ತೆ. ಇದನ್ನು ಸ್ವಲ್ಪ ಹಿಂಗೆ ಹಾಕೋಣ. ಬ್ರೆಡ್ ಎತ್ಕರಪರ ಬ್ರೆಡ್ ಹೋಗ್ತಕ್ಕ
పెద్దదా?
పెద్ద ಎತ್ಕರ ಕೊಡುಕ್ಕೆ పెద్ద ಕಾవాలి. ಈ ಥರ ಇಷ್ಟು ವೆಜಿಟೇಬಲ್ಸ್, ಇಷ್ಟು ಲಾಟ್ ಆಫ್ ವೆಜಿಟೇಬಲ್ಸ್ ತಿನ್ಬೇಕು, ಹೆಲ್ತ್ ಒಳ್ಳೆಯದು. ನೆಕ್ಸ್ಟ್ ಇದಕ್ಕೆ ಸಾಲ್ಟ್ ಆ್ಯಡ್ ಮಾಡೋಣ. ಇಷ್ಟು ಹಾಕ್ತೀನಿ, ಜಾಸ್ತಿ ಆಗುತ್ತಾ, ಇಷ್ಟು ಹಾಕ್ತೀನಿ.
పెడదా?
ಇಷ್ಟು ಸಾಲ್ಟ್ ಹಾಕಿ ಕಲಸಿ ಕಲಸಿ ಕಲಸಬೇಕು. ನೆಕ್ಸ್ಟ್ ಬಂದು ಪೆಪ್ಪರ್ ಪೌಡರ್ ಫ್ರೆಶ್ ಆಗಿ ಚಿಚ್ಚಾಕ್ತಿದ್ದೀನಿ. ನಿಮ್ಗೆ ಬೇಕಂದರೆ ಬೇರೆ ಕೂಡ ಹಾಕಿ. ಈ ಥರ ಚೆನ್ನಾಗಿ ಕಲಸಾದ್ಮೇಲೆ ಇವಾಗ ಮೈನೀಸ್ ಹಾಕೋಣ. ಮಯನೀಸ್ ಇದನ್ನು ಒಂದು ಇಷ್ಟು ಹಾಕೋಣ. ಸೂಪಿನ
అదే కిమ్చి కిమ్చి.
ಇವಾಗೆ ಮಾಡ್ತಾ ಇರೋದು. ಹೇಳ್ಬೇಕಂದ್ರೆ ಮೈನೀಸ್ ಕಮ್ಮಿ ಆಯಿತು, ಇನ್ನು ಸ್ವಲ್ಪ ಹಾಕಬೇಕು. ಈ ಥರ ವೆಜಿಟೇಬಲ್ ಜಾಸ್ತಿ ಆಯಿತು, ಮೈನೀಸ್ ಕಮ್ಮಿ ಆಯಿತು. It's okay, health ಒಳ್ಳೇದಲ್ವಾ, ವೆಜಿಟೇಬಲ್ಸೇ ಜಾಸ್ತಿ ತಿನ್ನಬೇಕು. ಇವಾಗ ಹಿಂಗೆ ಇನ್ನು ಸ್ವಲ್ಪ ಇಷ್ಟು ನಾನು ಮೈನೀಸಲ್ಲಿ ಇವತ್ತೆ ಕಲಿಯೋ ಹಂಗಿದೆಯಾ.
కట్ చేసి.
ಇದನ್ನು ಚಪಾತಿ ರೋಲ್ ಕೂಡ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. Egg roll, chapati roll, chicken roll ಅದ್ರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಸಲಾಡ್ ಚೆನ್ನಾಗಿರುತ್ತೆ. ಇಲ್ಲಿ ಬಟರ್ ಹಾಕಿಟ್ಕೊಂಡಿದ್ದೀನಿ, ಮೆಲ್ಟ್ ಆಗಿದೆ ಬಟರ್, ಈ ಥರದ್ದು ಬಟರು. ಇದರಲ್ಲಿ ಚಿಲ್ಲಿ ಸಾಸ್ ಹಾಕಿದ್ದೀನಿ. ನಿಮ್ಗೆ ಬೇಕಂದ್ರೆ ಯೂಸ್ ಮಾಡ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನಾನೇ ಫಸ್ಟ್ ಟೈಮ್ ಯೂಸ್ ಮಾಡಿರೋದು. ಇಲ್ಲಿ ಲೆಟ್ಯೂಸ್ ಇದೆ ನನ್ನ ಹತ್ರ, ಇತ್ತು ಅಂತ ಇಕ್ತಾ ಇದ್ದೀನಿ ಅಷ್ಟೇ. ಈ ಥರ ಇದಕ್ಕೆ ಇದನ್ನ ಸ್ಟಫ್ ಮಾಡೋಣ. ಫುಲ್ಲಾಗಿ ಇಟ್ಕೊಳ್ಳಿ ಚೆನ್ನಾಗಿ ವೆಜಿಟೇಬಲ್ಸ್. ಈ ಥರ ಇದನ್ನು ಕ್ಲೋಸ್ ಮಾಡಿಕೊಂಡು ಇದನ್ನು ಈ ಥರನೇ ತಿನ್ಬೋದು, ಇಲ್ಲ ಅಂದರೆ ಫ್ರೈ ಮಾಡ್ಕೊಂಡು ತಿನ್ಬೋದು, ನಮ್ಮ ಇಷ್ಟ. ಈ ಥರ ಹೆಂಚ್ ಮೇಲೆ ಈ ಥರ ಬಟರ್ ಹಾಕ್ಕೊಂಡು ಚೆನ್ನಾಗಿ ಈ ಥರ ಹೆಂಚ್ ಮೇಲೆ ಹಾಕಿ ಇದನ್ನ ಇಟ್ಕೊಂಡು ಡೆಲಿಕೇಟಾಗಿ ಹ್ಯಾಂಡಲ್ ಮಾಡಬೇಕು, ಇಲ್ಲ ಅಂದರೆ ಬಿದ್ದೋಗುತ್ತೆ. ಎಷ್ಟು ಇಟ್ಕೊಂಡಿದ್ದೀನಿ ಮೇಲೆ. ಈ ತರ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ನಾಲ್ಕು ಇದ್ದಿದ್ದು ಕಷ್ಟ ಆಗಿದ್ದಕ್ಕೆ ಎತ್ಬಿಟ್ಟಿದ್ದೀನಿ. ಖಾರ ಕಿರ್ಚ್ಕೊಳ್ಳಿ, ಈ ತರ ಬಿದೋಗುತ್ತೆ, ಆದ್ರೂ ಪರವಾಗಿಲ್ಲ ಕಿರ್ಚ್ಕೊಳ್ಳಿ. ಇದನ್ನ ಈ ತರ ನಿಧಾನವಾಗಿ ಕಿರ್ಚ್ಕೋಬೇಕು. ಈ ತರ ಫಿಲ್ಲಿಂಗ್ ಜಾಸ್ತಿ ಆಗಿರೋದಕ್ಕೆ ಆಚೆ ಬಂದ್ಬಿಡುತ್ತೆ. ಓಕೆ, ಕಟ್ ಮಾಡ್ಕೊಂಡ್ರೆ ತಿನ್ನಕ್ಕೆ ಕಂಫರ್ಟಬಲ್ ಆಗಿ ಚೆನ್ನಾಗಿರುತ್ತೆ, ಟೇಸ್ಟ್ ನಮ್ಗೆ ನೋಡೋಕ್ಕೂ ಸಂತೋಷ ಆಗುತ್ತೆ. ಈ ತರ ಹಿಂಗಿರುತ್ತೆ ಅಂತ. ಮಾಡ್ತಾ ಇದ್ದಾನೆ. ತಿನ್ನಿ ಚಪ್ರ, ಅಲ್ಲೇ ಟೇಸ್ಟ್ ಮಾಡಿಬಿಟ್ಟಿದ್ದಾನೆ. ಸುಳ್ಳು చెప్పు మామ్ ಥರ అయిపోతావు చెప్పు.
ಸೂಪರ್.
నిజంగా ಹೆಲ್ದಿ ಟೇಸ್ಟಿ. ನಾನು ಟ್ರೈ ಮಾಡ್ತೀನಿ. ಅಯ್ಯೋ, ಸ್ಟಫಿಂಗ್ ಜಾಸ್ತಿ ಆಯ್ತಾ? ಚೆನ್ನಾಗಿದೆ. ಒಂದು ಸ್ವಲ್ಪ ಮೈನಸ್ ಇದೆ, ಚೆನ್ನಾಗಿರ್ತದೆ. ಒಂದು ಸ್ವಲ್ಪ ವೆಜಿಟೇಬಲ್ಸ್ ಜಾಸ್ತಿ ಆಯಿತು, ಮೈನಸ್ ಕಮ್ಮಿ ಆಯಿತು. ಒಂದು ಸ್ವಲ್ಪ ಮೈನಸ್ ಹಾಕೊಂಡು ಇನ್ನೂ ಟೇಸ್ಟ್ ಇರುತ್ತೆ, ಎಲ್ಲ ಚೆನ್ನಾಗಿದೆ.